ಓ ನಮಃ ಶಿವಾಯ. ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ಶ್ರೀ ಗುರುದೇವ್ ದತ್ತ ದಿಗಂಬರ ಮಾಣಿಕೇಶ್ವರ ದೇವಸ್ಥಾನ ಕಲ್ಮೂಡ. ಎಲ್ಲರಿಗೂ ನನ್ನ ಚಾನಲಿಗೂ ಸ್ವಾಗತ. ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕು ಒಳಗೆ ಒಂದು ಕಲ್ಮೂಡ ಅಂತ ಹೇಳಿ ಒಂದು ಗ್ರಾಮ ಬರ್ತದೆ ರೀ. ಆ ಗ್ರಾಮದ ಒಳಗೆ ಇರುವಂಥ ಶ್ರೀ ಗುರುದೇವ್ ದತ್ತ ದಿಗಂಬರ ಮಾಣಿಕೇಶ್ವರ ದೇವಸ್ಥಾನ ನಾ ಇಲ್ಲಿಗೆ ಬಂದಿದ್ದಾರೆ. ಸುಂದರವಾದ ಅಂಥ ವಾತಾವರಣ ಮಡಿಲಿನ ಒಳಗೆ ಈ ದೇವಾಲಯ ಅದಾರೆ. ಈ ಮಾಣಿಕೇಶ್ವರನವರು ಮಾಣಿಕ್ ಈ ಮಾಣಿಕೇಶ್ವರವರು ಮೂಲಂತ ಬೀದರ್ ಜಿಲ್ಲೆ ಯರ್ನಳ್ಳಿ ಗ್ರಾಮದವರು ಆಗಿರ್ತಾರೆ. ಹನ್ನೆರಡನೇ ವಯಸ್ಸಿಗೆ ಮನೆ ಬಿಟ್ಟು ಸಂಚಾರ ಮಾಡಬೇಕಾದ್ರೆ ಬೀದರ್ ಒಳಗೆ ಇರುವಂಥ ಒಂದು ಕಾಡಿನ ಒಳಗೆ ಇವರಿಗೆ ಹನುಮಂತ ದೇವ್ರದ್ದು ಒಂದು ವರ ಸಿಗುತ್ತದೆ. ಇದೇ ರೀತಿ ಸಂಚಾರ ಮುಂದುವರಿಸಿ ಒಂದು ಆಲದ ಮರ ಕೆಳಗಡೆ ಇವರು ತಪಸ್ಸಿಗೆ ಕುಂತಿದ್ದರು ಅಂತಾರೆ. ಸ್ವಂತ ಅನ್ನೋ ಗ್ರಾಮದ ಒಳಗೆ ಮುಳ್ಳಮಾರಿ ಹಳ್ಳ ಹರ್ಕೊಂಡು ಹೋದರೂ ಕೂಡ ಇವರ ಮೇಲೊಂದು ನೀರು ಫುಲ್ಲ ಮುಳುಗಿ ಹೋದರೂ ಕೂಡ ಇವರಿಗೆ ಯಾವುದೇ ರೀತಿ ಆದ ತೊಂದರೆಗಳು ಆಗಿರಲಿಲ್ಲ ಅಂತ್ರಿ. ಆ ಸಮಯದ ಒಳಗೆ ಊರಿನ ಜನ ಎಲ್ಲ ಕಲಿತು ಯಾರೋ ಒಬ್ಬ ಸಾಧು ಬಂದಾನ, ಈ ರೀತಿ ಆಗ್ಯದ, ಎಷ್ಟೇ ನೀರು ಹರ್ಕೊಂಡು ಹೋದರೂ ಕೂಡ ಅವನಿಗೆ ಏನೂ ಆಗಲಾಗ್ಯದ ಅಂತ ಹೇಳಿ ಇವರು ನೋಡಿದಾಗ ಬಹಳಷ್ಟು ಪವಾಡಗಳು ಇವರು ಮಾಡಿದ್ರಂತ್ರಿ. ಅವರು ಹತ್ತಿರ ಇರುವಂತಹ ಎಲ್ಲ ವಸ್ತುಗಳು ಹರ್ಕೊಂಡು ಹೋದರೂ ಕೂಡ ವಾಪಸ ಆಗಿ ಬಂದು ಈ ಸಂತರ ಸಂತರ ಹತ್ರ ಬಂದು ಕುಂತ್ಕೊರತ್ರ. ಕೊನೆಯದಾಗಿ ಬಂದು ಉಳ್ಕೊಂಡಿದ್ದಂಥ ಜಾಗನೇ ಈ ಕಲ್ಮೂಡ್ರಿ. ಒಳ್ಳೆಯ ಮನಸ್ಸು ಬಂದ ಬಂದವರಿಗೆ ಬಂದಂಥ ಭಕ್ತಾದಿಗಳಿಗೆ ಕೇಳಿದಂಥ ವರಗಳು ಇವರು ಕೊಟ್ಟಾರ್ರಿ. ಅದೇ ರೀತಿ ಕೆಟ್ಟ ಮನಸ್ಸು ಭಾವನೆ ಇಟ್ಟುಕೊಂಡು ಬಂದವರಿಗೆ ದೂರದಿಂದಲೇ ಕಲ್ಲು ತಗೊಂಡು ಹೊಡೆದು ವಾಪಸ ಕಳಿಸುತ್ತಿದ್ದರು ಅಂತಾರೆ ಇವರು. ಈ ದೇವಸ್ಥಾನ ವಿಶೇಷತೆ ಏನು ಅಂತ ಹೇಳಿದ್ರೆ, ಭಕ್ತಾದಿಗಳು ಇಲ್ಲಿ ಏನೇ ತಂದರು ಏನೇ ಕೊಟ್ಟರು ಕೂಡ ಅಂದ್ರೆ ಮೇಲ ಯಾವುದೇ ರೀತಿ ಹೆಸರುಗಳು ಬರೆಯುವುದಿಲ್ಲ. ಗುಪ್ತವಾಗಿ ತಂದು ದೇವಸ್ಥಾನಕ್ಕೆ ಅರ್ಪಿಸ್ತಾರೆ. ಈ ಶ್ರಾವಣ ತಿಂಗಳದಾಗ ಇಲ್ಲಿ ಪುರಾಣ ಪ್ರವಚನಗಳು ಕೂಡ ನಡೆದಾವೆ. ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರ ಮಾಹಿತಿ ನಿಮಗೆ ಏನಾದರೂ ಇಷ್ಟ ಆಯಿತು ಅಂತಂತ ಹೇಳಿದ್ರೆ ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಾನಂತೂ ನಿಮಗೆ ತುಂಬ ಶೇರ್ ಮಾಡಿಕೊಡೀನಿ. ತುಂಬ ಧನ್ಯವಾದಗಳು.
ಇದು ಇದು ಏನು ಪಾತ್ರೆಗಳ ನೋಡತ್ತಿರ ನೋಡತ್ತಿರ ಇವು ಎಲ್ಲ ಸ್ವಾಮೀಜಿ ಕೈ ಮ್ಯಾಲ ಇರುವಂಥ ಪಾತ್ರೆಗಳು. ಇದೇ ಇದೇ ಪಾತ್ರೆ ಒಳಗ ಸ್ವಾಮೀಜಿ ಬೇಡಿದವರಿಗೆ ಡಿಕೇಶನ್ ಚಾ ಮಾಡಿ ಕೊಡುತ್ತಿದ್ದರು ಅಂತಾರೆ.
ಅಗ್ನಿದ ಗಂಡ ಪುಣ್ಯ ಸನಿನೇ ಬರಲ್ಲ. ಮುತ್ತಿರ ಬರೀ ಎಲ್ಲಾರ ಮಾರಿ ಹಾಕತ್ರಿ ಮನಸ್ಸು ಮಾಡಿ. ಅದಕ್ಕೆ ಇದಕ್ಕೆ ಎಟ್ಟಿದ್ರೆ ಹೊತ್ತು ಅವರು.
ಎಲ್ಲಿ ಹೋಗಲ್ಲ.
ಹತ್ತಂತ್ರಿ. ನಿಮಗೆ ಆಗ ಬರಲ್ಲ ಅಂತಲ್ಲ ಚಾ. ಹ್ಞೂ, ಸರಿ ಅದ್ರಿ.
Thanks ರೀ.
ತೋರ್ಸತ್ತಾರ, ನೀವು ಇಲ್ಲಿ ನೋಡ್ಬೋದ್ರಿ.
ಇಲ್ಲೇ ಇದೆ ಬಂತ್ರಿ. ಯಾರ ಕುತ್ಕೊಂಡು ಕುಡಿತಾರೆ ಒಳಗೆ ಒಳಗ ಅಂದ್ರೆ ಅವ್ರಿ ಸರಿ ಕುಂತಾರೆ ಮಾಡ್ರಿ ನೋಡಮ್ ಚಾ ಅಂತ ಏನಂತ. ಈಗ ಮಾಡಿದ್ದೇವೆ ಕುಡಿದ್ರು ಅಂತಾರೆ. ಚಾ ಚಾ ಕುಡಿಯೋದು ಬಾ ಅಂತೀನಿ.
ಇವತ್ತು ಒಳಗೆ ಹೋಗಲ್ದಂಗೆ ಮಾಡ್ತೀನಿ. ಮಳೆ
ಈಗ ಗುರುಗಳು ಬರ್ತಾರ್ರಿ, ಸ್ವಾಮೀಜಿಯವ್ರು ಬರ್ತಾರ್ರಿ, ಹಿರಿಯರು ಬರ್ತಾರ್ರಿ, ಅವರು ಮಾತಾಡ್ತಾರ್ರಿ.
ವೈಟ್ ಕಲರ್ ಹಂಗೆ
ನೀವೇನು ಮತ್ತು ಕೇಳ್ರಿ, ಹೇಳ್ರಿ, ನೋಡೋಣ ಬನ್ನಿ.
ಯಾವ್ದ್ರ ಮೇಲೆ ಹಾಕ್ರಿ, ಇಲ್ಲಿ ಹಾಕ್ರಿ, ಅಲ್ಲಿ ಹಿಂದೆ ಹಾಕ್ರಿ.
ತುಂಬ ಧನ್ಯವಾದಗಳು, ಶುಭವಾಗಲಿ. ಈಗ ಬರ್ತಾರೆ ನೋಡ್ರಿ, ಸಮಾಧಾನ.
ಇವು ಹೂವು ಇಂಥವು ತರ್ತೇನೆ. ಹಾಂ, ಗುಲಾಬ್ ಇವು ಒಳಗೆ ಏನು ನೋಡಿ ಇದು ಕಟ್ಟಿ ಹಿಂಗೆ ಒಂದು ಲೊಟ್ಟಿ ಗುಲಾಬ್ ಹಾಕಿ ನಡು ಓಂ ಬರಲೇ ಬರ್ತಿಲ್ಲ. ಇಲ್ಲಿ ಓಂ ಬರೀ ಏನು ಹೋಗ್ತೀವಲ್ಲ ಇಲ್ಲಿ.
ಹಾಂ, ಇಲ್ಲಿ ದಾಸೋಹ ಕೂಡ ಇದೆ ರೀ, ದಿನ ಇರ್ತದೆ. ನಾವು ಪ್ರಸಾದ ಸ್ವೀಕರಿಸ್ದು. ತುಂಬ ಧನ್ಯವಾದಗಳು. ಹಾಂ, ಈ ಗುರುಗಳು ಬರ್ತಾರೆ ರೀ, ನೋಡೋಣ ಬನ್ನಿ, ಕೇಳೋಣ. ಗುರುಗಳು ಬರ್ತಾರೆ ನೋಡ್ರಿ.
ಶ್ರೀ ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರ ಮಹಾರಾಜ್ ಕಿ ಜೈ.
ಕೇಶ್ವರ ಮಹಾರಾಜ್ ಕಿ ಜೈ.
ಶರಣಬಸವೇಶ್ವರ ಮಹಾರಾಜ್ ಕಿ ಜೈ.
ಮಹಾರಾಜ್ ಕಿ ಜೈ. ಇವರು ಹುಟ್ಟಿದ ಸ್ಥಳ ಯರ್ನಾಳಿ ಗ್ರಾಮ, ಬೀದರ್ ಡಿಸ್ಟಿಕ್ಕು. ಫಸ್ಟ್ ಬಾಲಯೋಗಿಯಿಂದ ಏನಪ್ಪ ಅಂತಂದ್ರೆ ಮನೆ ಮನೆತನದೊಂದು ಕಡೆಗಾದರು. ಊರು ಹೊರಗೆ ಬಂದು ಏನಪ್ಪ ಅಂದ್ರೆ ಬಟ್ಟೆ ಬರಿ ಎಲ್ಲ ತೆಗೆದು ಅವತ್ತು ಬಸ್ಸು ಸುಟ್ಟು ಬಸ್ಸು ಮಾಡಿ ಅದೇ ಮೈಗೆ ಹಚ್ಕೊಂಡು ದರಿ ಹನುಮಾನ್ ಲಾದಕ್ಕೆ ಬಂದರು ಮಾಂದ್ರ ನದಿ ದಾಟಿ.
ಅಲ್ಲಿ ಒಂದು ರಾತ್ರಿ ವಾಸ ಮಾಡಿದ್ರು. ವಾಸ ಮಾಡಿ ಏನಪ್ಪ ಅಂತಂದ್ರೆ ಅವರು ವರ ಪಡ್ಕೊಂಡ್ರು, ಜನರ ಸೇವೆ ಮಾಡಬೇಕು ಅಂತ ಹನುಮಂತರು ವರ ಪಡೆದ್ರು. ವರ ಪಡೆದ ಮ್ಯಾಕೆ ಏನಪ್ಪ ಅಂದ್ರೆ ಹಾಗೆ ಕಾಡಿನಿಂದ ಮೈಲಾರ ಹೋದರು. ಮೈಲಾರಲಿಂದ ಸ್ವಂತ ಬಂದರು. ಮುಲ್ಲಮರಿ ಬಂದು ಜನ ಎಷ್ಟೋ ಜನ ಬೆನ್ನು ಹತ್ತಿರ ಭೀ ಜನರಿಗೆ ಬಲ್ ಬರ್ಗೊಟ್ಟಿಲ್ಲ. ಒಳ್ಳೆ ಭಾವನೆಯಿಂದ ಬಂದ್ರೆ ಅವ್ರಿಗೆ ದರ್ಶನ ಸಿಗ್ತಿತ್ತು. ಕೆಟ್ಟ ಭಾವನೆದಿಂದ ಬಂದ್ರೆ ಕಲ್ಲ ಹಚ್ಚಿ ಹೊಡಿತಿದ್ರು.
ಹಾಂ
ಕೆಟ್ಟಪ್ಪ ಅಂತಂದ್ರೆ ನಾನು ಒಬ್ಬಂದ್ರೆ ಚಂದ ಅಲ್ಲಿ, ಇನ್ನೊಬ್ಬ ಖರಾಬ್ ಅಲ್ಲಿ ಅಂತ ಈ ಭಾವನೆ ಇಟ್ಕೊಂಡು ಬಂದ್ರಲ್ಲ, ಅವ್ರಿಗೆ ಬರ್ಬಿಡ್ತಿಲ್ಲ, ಕಲ್ಲಿ ಹೊಡಿತಿದ್ರು.
ಹಾಂ ಹಾಂ
ಮುಲ್ಲ ಮರಿದಾಗ ಹಳ್ಳ ತುಂಬಿ ಹೋದ್ರೆ ಹಿಂಗೆ ಆಲದ ಬಡ್ಡಿ ಹಿಂಗೆ ಕುಂತು ಪೂರ ಮ್ಯಾಗೆಲ್ಲ ಒಂಡು ಬಿಟ್ಟಿತ್ತು.
ಹಾಂ
ಅವ್ರ ಕೈಯಾಗಿಂದ ಚಿಮಟ, ತೆಮ್ಗಿ, ಬೊಗಣಿ ಅಂತೆಲ್ಲ ನೀರಿಗೆ ಹರ್ಕೊಂಡು ಹೋಗಿ ಸೀದಾ ಏನಪ್ಪ ಅಂದ್ರೆ ಮತ್ತೆ ಅವ್ರ ಬಳಿಯೇ ಬರ್ತೀವಿ.
ಹಾಂ ಹಾಂ
ಜನ ನೋಡ್ಕೇಶ್ ಎಲ್ಲ ಹಿಂದಗಡೆ ಮುಂದೆ ತೆಗೆದು ಕೇಶ್ ಅಲ್ಲಿಂದ ಏನಪ್ಪ ಅಂದ್ರೆ ಇಲ್ಲಿ ಕಲ್ಮಡ್ ಬಂದರು. ಕಲ್ಮಡ ಆದ್ರೆ ಭೀ ಒಳ್ಳೆ ಜನರಿಗೆ ನಂಬ್ಯದ, ಕೆಟ್ಟ ಜನರಿಗೆ ನಂಬಿಲ್ಲ.
ಹಾಂ ಹಾಂ
ಕೆಟ್ಟ ಉದ್ದೇಶ ಬಂದವ್ರಿಗೆ ಕಲ್ಲು ಹಚ್ಚಿ ಹೊಡೆದಾರ.
ಹಾಂ ಅಂದ್ರೆ ಒಳ್ಳೇದು ಬ ಒಳ್ಳೆಯ ಮನ್ಸು ಬಂದವರಿಗೆ ಒಳ್ಳೇದಾಗಿದವ್ರಿಗೆ.
ಒಳ್ಳೇದೇ ಸಿಕ್ಕದ. ಈಗ ಅದನ್ನು ಅಷ್ಟೇ ಅದ.
ಹಾಂ ಹಾಂ
ಈಗ ಜಿಂದ ಅಮರರ ಅವರು.
ಹಾಂ
ಇಲ್ಲಿ ಕೆಳಗೇನಪ್ಪ ಅಂದ್ರೆ ಬಸರಿ ಗಿಡ ಪಾದಕ್ಕೆ ಅಲ್ಲೇ ಕೊಡೋರು ಅವರು.
ಹಾಂ ಪಾದ. ಹಾಂ ಹಾಂ ಹಾಂ
ಅದ್ರ ಎದುರು ಹುಲಿ ಕೊಡೋದು ಹಂಗೆ. ಸುಗಂಧಾಸ್ ಮುತ್ಯಾರ ಅಂತೇಳಿ ಜಮಗಿಲ್ಲಿಂದ ಬರ್ತಿರು.
ಹಾಂ
ಹತ್ತೋಯ್ತು, ನಾ ಹೋಗ್ತೀನಿ ಅಂತ ಹೇಳ್ದಾರಂತ.
ಹಾಂ
ಹೋಗ್ತೀನಿ ಅಂದ್ರೆ ನಿಂದ್ರ ನಿಂದ್ರ ಅಂತಂಬೋದು ಕತ್ತಲಾಗ್ಯದ.
ಹಾಂ
ಆಮೇಲೆ ಹೋಗು ಅಂತಂದ್ರೆ ಮತ್ತೆ ಹುಲಿ ಹಚ್ಚಿ ಕಳ್ಸ್ಯಾರ.
ಹಾಂ
ಹುಲಿ ಮುಂದೆ ಅವ್ರು ಹಿಂದೆ ಸುಗಂಧಾಸ್ ಮುತ್ಯಾರ ಜಮ್ಗ.
ಹಾಂ
ಅಲ್ಲಿಂದ ಏನಪ್ಪ ಅಂದ್ರೆ ಎರ್ನಳ್ಳಿ ಇದು ಕೂಡಮಲ್ ಗೌಡ್ರು ನಾಲ್ಕು ತಲೆ ಮಕ್ಕಳಿದ್ದಿಲ್ಲ ಅವ್ರಿಗೆ.
ಹಾಂ ಹಾಂ
ನಾಲ್ಕು ತಲೆ ಮಕ್ಕಳಿಲ್ಲಕ್ಕೆ ಅವ್ರಿಗೆ ಫಲ ಸಿಕ್ತು. ಆ ಹೆಣ್ಮಗಳು ಬಂದು ಹಿಂಗೆ ಗುಡಿ ಹಿಡಿದ್ರು.
ಹಾಂ
ಬಚ್ಚೆ ಹೋಯ್ತು ಅಂಬೋದು ಅವ್ರಿಗೆ ಫಲ ಸಿಗ್ತಾವೆ. ಕಲ್ಲು ಒಯ್ದು ಪೂಜೆ ಮಾಡಿದ್ರು.
ಹಾಂ
ಈ ಸದ್ಯ ಅವ್ರ ಮನೆಗೆ ಏನೂ ಕಮ್ಮಿ ಇಲ್ಲ, ಬರ್ತಾರೆ ಒಮ್ಮೆ ಅಮಾಸೆ ಚಕ್ರಕ್ಕೆ.
ಹಾಂ
ಹಿಂಗೇನಪ್ಪ ಅಂದ್ರೆ ನಾವು ಹ್ಯಾಂಗೆ ನಡ್ಕೋತೀವಿ ಹಂಗೆ ಸಿಗ್ತದೆ ಅವ್ರು.
ಹಾಂ ದುಡ್ದರ ಫಲ ಸಿಗ್ತದೆ.
ದುಡಿದ್ರೆ ಫಲ ಸಿಗ್ತದೆ.
ಹಾಂ ಹಾಂ ಹಾಂ
ಕೆಟ್ಟ ಜನಕ್ಕೆ ಮಾತ್ರ ಜಾಗ ಇಲ್ಲ. ಆವಾಗೂ ಇಲ್ಲ, ಈಗಲೂ ಇಲ್ಲ.
ಹಾಂ
ಆವಾಗೂ ಪರೇಶಾನ್ ಆಗ್ಯಾರ, ಈಗಲೂ ಪರೇಶಾನ ಕೆಟ್ಟಿದ್ದವರಿಗೆ.
ಹಾಂ
ಒಳ್ಳೇದಿದ್ದವರಿಗೆ ಒಳ್ಳೇದೇ ಅದ.
ಹಾಂ ಅವರ ಆಶೀರ್ವಾದ.
ಹಾಂ, ಅವರ ಆಶೀರ್ವಾದದಿಂದ ಏನೆಲ್ಲ ಬೇಡಿದ ಏನೆಲ್ಲ ಸಿಗ್ತದ. ಅದು ಮುಚ್ಚಿ ಭಕ್ತಿ ಅದ.
ಹಾಂ
ನಾವು ಎದುರು ಮಂದಿ ತೋರಿಸ್ತೀನಿ ಅಂತಂದ್ರೆ ಸಿಗಲ್ಲ.
ಹಾಂ
ಡಾಂಬಿಗೆ ಮಾಡ್ತೀನಿ ಅಂದ್ರೆ ನನಗೆ ಅವ್ರ ಲೆಕ್ಕನೇ ಹಂಗೆ ಅದ.
ಎಲ್ಲ ಇದ್ದಿದ್ದೆ ಅದು. ಹಾಂ
ಡಾಂಬಿಕ್ ಮಾಡ್ತೀನಿ ಅಂತಂದ್ರೆ ಅದು ಮಾಡಿಕೊಡಲ್ಲ, ಅದು ನಮ್ಮದವೇ ಭೋಗಿಸ್ಬೇಕಾಗ್ತದ.
ಹಾಂ ಹಾಂ
ಬಂದವ್ರಿಗೆ ಡಿಕೇಶನ್ ಚಹಾ ಕೊಡೋದು, ಡಿಕೇಶನ್ ಯಾರೇ ಬರ್ಲಕ್ಕ ಅಂದ್ರೆ ಒಳ್ಳೆ ಭಕ್ತಿ.
ಹಾಂ ಹಾಂ
ಇನ್ನು ಬಕ್ಕಳು ಅವ ಪವಾಡ.
ನಿಮ್ಗೆ ಎಷ್ಟು
ನೀವು ನಮ್ಮ ಸಾವ್ಕಾರ ಸಾವ್ಕಾರ ಹೊಲ ಐತಿ ಇಲ್ಲಿ, ರಾಶಿಗೆ ಹೋಗಿರಂತ. ರಾಶಿಗೆ ಹೋದ್ರೆ ಮಾಮೂಲಿ ಮನುಷ್ಯರ ಇವ್ರು ಸಾಧು ಅವ್ರು ಕಂಡು ಹಿಡಿದಿಲ್ಲ ಅವರು. ಸಾವ್ಕಾರ ದಬ್ಬ ಹಾಕ್ಯಾರ, ನಿಮ್ಗೆ ರಾಶಿ ಕೊಡಲ್ಲ ಏನು ಕೊಡಲ್ಲ ಅಂತೇಳಿ. ಆಮೇಲೆ ಏನಪ್ಪ ಅಂತಂದ್ರೆ ಈ ಕಡೆ ಬಂದು ಇಲ್ಲಿ ಚಿಮಟ ತೊಗೊಂಡು ಹಿಂಗೆ ಹಿಂಗೆ ಬಂಡಿ ಮ್ಯಾಗ ಕುಂತಾರೆ. ಚಿಮಟಗಳು ಆಚೆ ಕಡೆ ಈಚೆ ಕಡೆ ಅವಲ್ಲ ಅವು. ಅವು ಹಿಂಗೆ ಬಾರ್ಸ್ಕೊತ ನಿಂತಾರೆ. ಬಾರ್ಸ್ಕೊತ ನಿಂತಾರೆ, ಬೀಜ ಹಾಕೊಳಕ್ಕೆ ಉರಿ ಹತ್ತೈತಿ. ಇವ್ರು ಸುಮ್ಮ ಭಕ್ತಿ ನೋಡಕ್ಕೆ ಹೋಗ್ಯಾರ. ಉರಿ ಹತ್ಬೇಕಾದ್ರೆ ಈ ಸಾವ್ಕಾರ ಯಾಕೋ ಅಂತೇಳಿ ಮುಖ್ಯ ದೊಡ್ಡ ಶರಣ ಏನಂತ ಬಂದು ಶರಣ ಆಗ್ಯಾರ. ತಪ್ಪಾಗ್ಯದಪ್ಪ ಅಂತ ಪಾದ ಹಿಡಿದ್ರು. ಯಾವ ಜಾವ ಬಚ್ಚ ಅಚ್ಚೆ ಹೊತ್ತ ಜಾವ ಅಂತ ಹೇಳ್ಯಾರ. ಮತ್ತು ರಾಶಿ ಮನೆಗೆ ಒಯ್ದು ಹಚ್ಚಾರ. ಈ ಚಿಮಟಾದಾಗ ಒಬ್ಬರು ಮತ್ತೆ ಜೋಳಿಗೆದಾಗ ಏನಂತ ಜೋ ಜೋಳಿಗೆ ಕಸ್ಕೊಳೋಣ. ಕಸ್ಕೋಬೇಕಾದ್ರೆ ಮುಂದೆ ತಗೋಬೇಕಾದ್ರೆ ತ್ರಾಸ ನೆತ್ರ ಕಾಣ್ತ. ಮತ್ತು ಅವ್ರ ಮನೆಯವ್ರು ತಂದು ಬಟ್ವಾ ಕೊಟ್ಟರು. ಹಿಂಗೆಲ್ಲ ಪ್ರತಿ ಹುಣ್ಣಿ ಛತ್ರೇಶಿ ಆಗ್ತದೆ. ಇವತ್ತಿನ ಪ್ರತಿ ಛತ್ರೇಶಿಗೆ ಏನಪ್ಪ ಅಂತಂದ್ರೆ ಭಕ್ತರು ಬರ್ತಾರೆ, ಐಸತ್ ಪಾಲ್ಕಿ ಆಗ್ತದೆ. ಸ್ವಂತ ಅಪ್ಪಾಜಿ ಕೈಯಾಗ ಕೊಟ್ಟರೆ ಇದು ಸ್ವಂತ ಅಪ್ಪಾಜಿ ನೋಡ್ಕೊಂಡು ಹೋಗ್ತಾರೆ. ಅವ್ರು ಬಂದ್ಮ್ಯಾಗ ಪಾಲ್ಕಿ ಚಾಲು ಆಗ್ತದೆ. ಹಿಂಗೇನ ಏನಪ್ಪ ಅಂತಂದ್ರೆ ಒಳ್ಳೆಯಲ್ಲಿಂದ ಬಂದರೆ ಒಳ್ಳೇದು ಸಿಗ್ತದೆ ನಮಗೆ.
ದುಡ್ದರ್ ಫಲ ಸಿಗ್ತದೆ.
ದುಡ್ದು ಫಲ ಸಿಗ್ತದೆ. ಇನ್ಮ್ಯಾಗ ನೀವು ಏನು ಮಾಡ್ಕೊರಿ ಈಗ.
ಅಂದ್ರೆ ನೀವು ಹಿರಿಯರ್ ಬೇಕು, ನಿಮ್ಮ ಆಶೀರ್ವಾದ.
ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರ ಮಹಾರಾಜ್ ಕಿ ಜೈ.